ಕುಡಚಿ ಮತಕ್ಷೇತ್ರದ ಹಾಲಶಿರಗೋರ ಗ್ರಾಮದ ಶಂಕರ್ ರಾಮಪ್ಪ ಲಂಗೋಟಿ ಮತ್ತು ಶ್ರೀಶೈಲ ರಾಮಪ್ಪ ಲಂಗೋಟಿ ಅವರ ತೋಟದಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು, ಈ ಅಗ್ನಿ ಅವಘಡದಲ್ಲಿ 3 ಎಮ್ಮೆಗಳು, 1 ಆಕಳುಗಳಿಗೆ ಗಂಭೀರ ಗಾಯವಾಗಿದ್ದು, ಓರ್ವ ಮಹಿಳೆ ಸಣ್ಣ ಪುಟ್ಟ ಗಾಯವಾಗಿದ್ದು ಹಾಗೂ 1,000ಕ್ಕೂ ಹೆಚ್ಚು ರವದಿ ಬೆಂಡೆಗಳು ಸುಟ್ಟು ಭಸ್ಮವಾಗಿ ಇನ್ನು ಅನೇಕ ವಸ್ತುಗಳು ಸುಟ್ಟು ಕರಕಲಾಗಿದ್ದು, ಸುಮಾರು 4ರಿಂದ 5 ಲಕ್ಷ ರೂಪಾಯಿ ಹಾನಿಯಾಗಿದೆ ಎಂದು ಶ್ರೀಶೈಲ ಲಂಗೋಟಿ ತಿಳಿಸಿದರು. ವಿಷಯ ತಿಳಿದು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿ ಸ್ಥಳದಲ್ಲಿಯೇ ಅಧಿಕಾರಿಗಳ ಜೊತೆ ಚರ್ಚಿಸಿ ಪರಿಹಾರ ಕಲ್ಪಿಸಲು ಅಧಿಕಾರಿಗಳಿಗೆ ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳು ಅಗ್ನಿ ಅವಘಡದಲ್ಲಿ ನಷ್ಟವಾಗಿರುವ ಸಮಗ್ರ ಮಾಹಿತಿಯನ್ನ ಪಡೆದು ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸುವುದಾಗಿ ಭರವಸೆ ನೀಡಿದರು.
ಇಮಿಡಿಯೇಟ್ ಆಗಿ ಮೊನ್ನೆ ಬಂದಿದ್ದೊಳಗೆ ಸಾವ್ಕಾರ ಹೇಳ್ಯಾರ, ಇಂಥವು ಏನಾರ ಅವಘಡಗಳು ಅದು ಅಂತಂದ್ರೆ ಇಮಿಡಿಯೇಟ್ ಆಗಿ ಅವ್ರಿಗೆ ಏನು ಮುಟ್ಟಬೇಕು ಸರ್ಕಾರದ ಅದು ಇಮಿಡಿಯೇಟ್ ಆಗಿ ಚೆಕ್ ಕೊಡ್ಬೇಕು ಅಂತ ಹೇಳಿ ಮೊನ್ನೆ ಹೇಳ್ಯಾರು. ಅದನ್ನು ಎಷ್ಟು ಜಲ್ದಿ ರಿಪೋರ್ಟ್ ಕಳಿಸ್ತಾರೆ ತಹಶೀಲ್ದಾರ್ಗೆ ಅಷ್ಟು ಜಲ್ದಿ ಕೊಡ್ತಾರೆ ಅವ್ರು.
ಎರಡು ಆಗ್ಯಾವ ನೋಡ್ರಿ. ಶಂಕರ ಶಂಕರ ಶಂಕರ್ ಲಂಗೋಟಿ ಇತ್ತ, ಮತ್ತು ಆಮೇಲೆ ಸುತ್ತ ಲಂಗೋಟಿ ಇತ್ತ ನೋಡಿ, ಎರಡು ಮಂದಿ.
ಹೆಸರು ಬೇಕು ಅವ್ರು ಮೂರು ಅಂತಮ್ರು. ಶ್ರೀಶೈಲ ಯಾರ್ಯಾರು?
ಹಾಂ, ಎರಡು ಮಂದಿ ಮಾಡ್ಕೋರ.
ನಿಂದ ಮತ್ತು ಶಂಕರ.
ಹಾಂ, ಎರಡು ಮಂದಿ ಮಾಡ್ಕೋರಿ ಅವ್ರದ್ದು.
ಬಾಯಿ ಐತಿ ನನಗೆ ಒಳಗೆ ಅವ್ರಿಗೆ ಹೋಗಲ್ಲ ಬರ್ದಿಲ್ಲ, ಇಲ್ಲೇ ಕೂತ್ಕೊತಾನ, ಇಲ್ಲೇ ಕುರ್ಚಾಗ ಹೋಗ್ಕೊತ. ಅವ್ರು ಏನು ಮಾಡ್ಯಾರ ಹುಡುಗರು ನಿನ್ಗತ್ರು ಗಟ್ಟಿ ತಂದ ಇಲ್ಲಿ ಬಡ್ಯಾಗ ಓಟಾಕೈತ್ರ ಆಯ್ತು. ಈ ತಟ್ನಾಗ ಓಟ್ ಮಾಡ್ರಿ ಕೈ ಕೊಟ್ರಿ ಹೆಣ್ಣೆ ಅಲ್ಲಿ ತಿರುವಾಗ ಆಗೋದಿಲ್ಲ, ಹಿಂದಿಂದ ಓದಿ ಹೊಡ್ತೀವು ಅಲ್ಲಿ ಈಗ ಓಟ್ರ ಅಂದ್ರೆ ಅದನ್ನ ಒಟ್ಟಿದ, ಅದು ಒಟ್ಟಿದ ಹರಿವತ್ತಾರ ಒಟ್ಟರು. ಮತ್ತು ಚೇಂಜ್ ಮಾಡಿ ಅಪ್ಪ ಮಗನೂ ಒಟ್ಟಿದೆ. ಆ ಲೈನ್ ಇತ್ತಾಗ ಆ ಲೈನ್ ಬೆಳಕು ಮೇಲೆ ಒಟ್ಟಾರ. ಮತ್ತು ಮರುದಿನ ಹರಿವತ್ತ ನಿನ್ನ ಹರಿಗದ ನಿನ್ಗತ್ತ ನಾವು ಪುರಾಣ ಶೆಟ್ಟಿ ನಾವು ಕೂಡಿ ಮಾತಾಡ್ಕೋತ ಕೂತಿದ್ದೀವಿ ಮಾಡಿದ್ವಿ. ಅವಾಗ ಏನೂ ಇಲ್ಲ. ದೋಣ್ಕಂದ್ರೆ ಏಕ್ದಮ್ ಉರಿ ಐತೈತಿ. ನಾವು ಒಬ್ಬದನೇ ಹುಡುಗಟ್ಟು ಏನೇ ತರಕ್ಕೆ ಹೋಗ್ಯಾನೋ ಒಂದು ನಾಲ್ಕು ಹತ್ತೈತಿ ಹೋಗಿಲ್ಲ ಹೋಗಿದ್ವಿ. ಯಾರೂ ಇಲ್ಲ ಇಲ್ಲಿ. ಆ ಉರಿ
ನಿನ್ ಮತ್ತಂದಾಗ ಐತಿದ್ರು.
ಮಧ್ಯದಾಗ ದೋಣ್ಕ ದೋಣ್ಕ ಅಲ್ಲಿ ವಯರು ಇತ್ತು. ಈ ವಯರ್ ನಿಮ್ಮ ಕಾಲ ಹಾಂ ಆಯ್ತಾ. ನಾನು ನಸ್ದಾಡಿ ಆಗೈತೋ ಏನು ಲೈನ್ ಹೆಚ್ಚಕ ಕಿಡಿ ಬಿದ್ದೈತೋ ಏನಾಗಿದೆ, ಲೈನು ಚಲೋ ಐತಿ ವಯರು. ಆಯ್ತು. ಆಗ ನಾವು ಹುಡುಗರು ನಿನ್ಕತ್ರು ಇಬ್ಬರು ಮಂದಿ ಕೂಡಿ ಮಾಡ್ರೆ ಹಾಕ್ಬೋದು ದೌಡ್ ಮಾಡ್ಕೊ.